ಡಿಸಿಷನ್ ಮೇಕರ್ಗಳು ಈ ಮೊಬೈಲ್ ಆಗಿದೆ. ಎಕ್ಸಾಂಪಲ್, ಏನೋ ಒಂದು ಸಿಚುವೇಶನ್ ನಮ್ಮ ಮನೇಲಿ ಆಗುತ್ತೆ ಅಥವಾ ನಮ್ಮ ಫ್ರೆಂಡ್ಸ್ ಹತ್ರ ಜಗಳನೋ ಮತ್ತೊಂದು ಆಗುತ್ತೆ, ನಾವು ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನುವಂಥದ್ದನ್ನ ಸಾಮರ್ಥ್ಯ ನಾವು ಕಳ್ಕೊಳ್ತಾ ಇದೀವಿ. Because ಏನೋ ರೀಲ್ಸ್ ನೋಡಿರ್ತೀವಿ, ಅದಕ್ಕೆ ರಿಲೇಟೆಡ್ ಆಗಿ ಇಲ್ಲೇನಾಗುತ್ತೋ ಅದನ್ನೇ ನಾವು ಅಲ್ಲಿ ರಿಸಲ್ಟ್ ಕೊಡಬೇಕು ಅಂದ್ಕೊಳ್ತಾ ಇದೀವಿ. ಅಂದರೆ ನಾವು ಪ್ಯಾಚಪ್ ಮಾಡ್ಕೋಬೇಕು, ಅದನ್ನ ಆ ಸಮಯವನ್ನು ಹೇಗೆ ನಿಭಾಯಿಸಬೇಕು ಅನ್ನೋದನ್ನ ನಮ್ಮ ಕಂಟ್ರೋಲ್ ಮೀರಿ ಮೊಬೈಲ್ ನೋಡ್ಕೊಳ್ತಾ ಇದೆ ಅಂತ ನನ್ಗನ್ಸುತ್ತೆ. ಏನು ಹೇಳ್ತೀರಿ?
ಈ ಮೊಬೈಲಲ್ಲಿ ಎರಡು ಥರದ ರೀಲ್ಸು ಬರ್ತವೆ. ಈಗ ಎಕ್ಸಾಂಪಲ್, ಯಾರು ಬುದ್ಧಿವಾದ ಹೇಳಿರುವಂಥದ್ದು, ಯೋಗ ಮಾಡಿ ಅಂತ ಹೇಳೋದು, ಒಳ್ಳೆ ಊಟ ತಿನ್ನಿ ಅಂತ ಹೇಳುವಂಥದ್ದು, ಅಲ್ಲಲ್ಲ,
ಹಾಂ, ನಾನು ಮೊಬೈಲ್ನ ಬ್ಲೇಮ್ ಮಾಡ್ತಿಲ್ಲ ಮೇಡಮ್. ಅಂದರೆ ನಮ್ಮ ಡಿಸಿಷನ್ಗಳು ನಾವು ತಗೊಳ್ತಾ ಇಲ್ಲ, ಇಲ್ಲಿ ಏನೋ ನೋಡ್ಕೊಂಡು ಅದನ್ನ ಅಲ್ವಾ?
ಜನ ಅದರಿಂದ ಇನ್ಫ್ಲುಯೆನ್ಸ್ ಆಗ್ತಾರಲ್ಲ, ಈ ನೆಗೆಟಿವಿಂದನೇ ಜಾಸ್ತಿ ಇನ್ಫ್ಲುಯೆನ್ಸ್ ಆಗೋದು. ಈಗ ನಾವೇನೇ ಸ್ಥೂಲಕಾಯ ರೆಡ್ಯೂಸ್ ಮಾಡ್ಕೊಳ್ಳೋ ಒಬೆಸಿಟಿ ಅಂತ ಹಾಕ್ತಂಥ ವೀಡಿಯೋಗೆ ನಾವೇ ಶೇರ್ ಮಾಡೆಲ್ಲ ನೋಡಿದ್ರೆ 200-300 ಜನ ನೋಡಿರ್ತಾರೆ. ಅದೇ ಇನ್ನೊಂದು ಯಾವುದೋ ಒಂದು ಸ್ವಾರಸ್ಯಕರವಾದಂಥದ್ದು ಬಾಯಿಗೆ we say something to chew upon ಅಂತ ಅದ್ರ ಸಿಕ್ಕಿದ ತಕ್ಷಣನೇ ಜಾಸ್ತಿ ನೋಡ್ತಾರೆ. ಅದ್ರ ವ್ಯೂಸ್ ಜಾಸ್ತಿ ನೋಡಿದಷ್ಟು ಜನ ಏನು ಅನ್ಕೊಂತಾರೆ, ಇದು ಸರಿ ಅಂತ ಹೇಳಿ ಮತ್ತಷ್ಟು ಇನ್ಫ್ಲುಯೆನ್ಸ್ ಆಗೋರು ಇರ್ತಾರೆ.